ನಿಮಗೆ ಗೊತ್ತಾ, ಸಾಯಿಬಾಬಾರವರು ತಮ್ಮ ಕೊನೆಯ ಕ್ಷಣಗಳನ್ನು ಕಳೆದಿತ್ತು ವಿಜಯದಶಮಿಯ ದಿನದಂದು. Hello everyone, welcome to my channel Enroute with Poo. 1918 October 15 ಶಿರಡಿಯಲ್ಲಿ ಅವತ್ತು ವಿಜಯದಶಮಿ ಹಬ್ಬ. ಎಂದಿನಂತೆ ಬಾಬಾ ಬೆಳಗ್ಗೆ ಎದ್ದು ಭಿಕ್ಷಾಟನೆಯನ್ನು ಪ್ರಾರಂಭಿಸಿದರು. ಅನ್ನದಾನ ಪರಮದಾನ ಅಂತ ಬಾಬಾ ತುಂಬ ನಂಬಿದರು. ಹಾಗೆ ಸ್ವತಃ ಅವರೇ ಭಿಕ್ಷೆ ಬೇಡಿ ತಮ್ಮ ಭಕ್ತರಿಗೆ ಕೈಯಾರೆ ಊಟ ಬಡಿಸ್ತಾಯಿದ್ರು. ಅವತ್ತು ಕೂಡ ಹಾಗೆ ಮಾಡಿದರು. ಊಟ ಬಡಿಸ್ಬೇಕಾದ್ರೆ ಅವರಿಗೆ ಸುಸ್ತಾಗ್ತಿತ್ತು. ಇದನ್ನು ಗಮನಿಸಿದಂತಹ ಭಕ್ತರು ಬಾಬಾ ಯಾಕೋ ಅಸ್ವಸ್ಥ ಆಗ್ತಾ ಇದ್ದಾರೆ ಅಂತ ಹೋಗಿ ಕೇಳ್ತಾರೆ. ಆಗ ಬಾಬಾ, ಹೌದು, ನನ್ನ ಪಾದಗಳನ್ನು ಕೆಳಗೆ ಇಡುವಂತಿಲ್ಲ, ನನ್ನನ್ನು ಸಮಾಧಿ ಹತ್ರ ಕರ್ಕೊಂಡು ಹೋಗಿ ಮಲಗಿಸಿ ಅಂತ ಹೇಳ್ತಾರೆ. ಅದನ್ನು ಕೇಳಿದಂಥ ಭಕ್ತರು ಬಾಬಾನ ಎತ್ತಿಕೊಂಡು ಸಮಾಧಿ ಹತ್ರ ಹೋಗಿ ಮಲಗಿಸ್ತಾರೆ. ಸುಮಾರು 2:30 ಮಧ್ಯಾಹ್ನ ದ್ವಾರಕಾಮಯಿಯಲ್ಲಿ ಭಕ್ತರು ಎಲ್ಲರೂ ಇರ್ತಾರೆ. ಆಗ ಬಾಬಾ ಅವರ ಭಕ್ತರ ಹೆಸರನ್ನು ಜಪಿಸುತ್ತಾ ಅಲ್ಲಾ ಮಾಲೀಕ್ ಅಂತ ಸಮಾಧಿಯಲ್ಲಿ ಲೀನರಾಗ್ತಾರೆ. ಅದಕ್ಕಾಗಿ ಈ ದಿನ ಸಾಯಿ ವಿಜಯದಶಮಿ ಅಂತ ಕರೀತಾರೆ. ಬಾಬಾ ಶರೀರವನ್ನು ಬಿಟ್ಟು ಹೋಗಿರ್ಬೋದು, ಆದರೆ ನಮ್ಮ ಹೃದಯದಲ್ಲಿ ಸದಾ ಇರ್ತಾರೆ. ಸಾಯಿ ಎಂದರೆ ಶಕ್ತಿ, ಸಾಯಿ ಅಂದರೆ ನಂಬಿಕೆ, ಸಾಯಿ ಅಂದರೆ ಭಕ್ತಿ, ಸಾಯಿ ಅಂದರೆ ರಕ್ಷಣೆ. ಮನಸ್ಪೂರ್ವಕವಾಗಿ ಬಾಬಾ ಅಂತ ನೆನೆಸ್ಕೊಂಡ್ರೆ ಸಾಕು, ನಮ್ಮ ಎಲ್ಲ ನೋವು ಕಷ್ಟಗಳಲ್ಲಿ ಜೊತೆಯಾಗಿ ನಿಲ್ತಾರೆ. ತಂದೆಯಾಗಿ, ತಾಯಾಗಿ, ಒಳ್ಳೆ ಗುರುವಾಗಿ ನಮ್ಮ ಜೊತೆ ಇರ್ತಾರೆ. ಎಲ್ಲ ಸಾಯಿ ಭಕ್ತರಿಗೂ ಇದರ ಅನುಭವ ಆಗಿರುತ್ತೆ. ನಮ್ಮ ಎಲ್ಲ ನೋವುಗಳನ್ನು ಸ್ಪಂದಿಸುತ್ತಾ ಅದಕ್ಕೆ ಪರಿಹಾರವನ್ನು ಮಾಡಿಕೊಂಡು ಬರ್ತಾರೆ. ಹಾಗಾಗಿ ಎಲ್ಲ ಸಾಯಿ ಭಕ್ತರ ಹೃದಯದಲ್ಲೂ ಬಾಬಾ ಶಾಶ್ವತವಾಗಿ ನೆಲೆಸುತ್ತಾರೆ. ಓಂ ಸಾಯಿರಾಮ್.